ಥಿಯೇಟರ್ ಕೊಡಿ ನಮಗ್, ಥಿಯೇಟರ್ ಕೊಡಿ, ಥಿಯೇಟರ್ ಕೊಡಿ, ಇನ್ನೇನು ಬೇಡ ಸ್ವಾಮಿ.
ಅದು ಬಿಟ್ರೆ ನಮ್ಗೆ ಇನ್ನೇನು ಬೇಡ.
ನಮ್ಗ್ ಥಿಯೇಟರ್ ಕೊಡಿ, ಇನ್ನೇನು ಬೇಡ ನಿಮ್ ಕಾ
ನಾವು ಕಷ್ಟಪಟ್ಟಿದೀವಿ ನಾವು.
ಬೇರೆ ಗಂಡ್ಮಕ್ಳು ಹೆಣ್ಮಕ್ಳು ಇವರೇ ಸಾಧನೆ ಮಾಡ್ಬೇಕಾ? ನಮ್ಮಂತ ಮಂಗಳಮುಖಿಯರು ಸಾಧನೆ ಮಾಡ್ಬಾರ್ದಾ? ನಮ್ಗೆ ಓದು ಬರಹ ಇಲ್ಲ. ಚಿಕ್ಕ ವಯಸ್ಸಲ್ಲಿ ಓದ್ಬೇಕು ಅಂದ್ರೆ ಸ್ಕೂಲಲ್ಲಿ ಅವಮಾನ, ಓದಕ್ ಭಯ ಪಟ್ಕೊಂಡು ಮನೆಗ್ ಓಡ್ ಬರ್ತೀವಿ. ಏನೋ ಒಂದು ಕೆಲ್ಸ ಮಾಡೋಣ ಅಂದ್ರೆ ಅಲ್ಲೂ ಅವಮಾನ, ಅಲ್ಲಿಂದನೂ ಓಡ್ ಬರ್ತೀವಿ. ಕೊನೆಗೂ ನಮ್ಮ ಪರಿಸ್ಥಿತಿ ಕೈ ಒಡೆಯೋದು. ಇದನ್ನ ಬಿಟ್ರೆ ನಮ್ ಬದುಕಿಲ್ಲ. ಅದನ್ನು ಬದುಕಕ್ ಬಿಡಲ್ಲ. ಏನನ ಒಂದ್ ಹೇಳ್ತೀರಾ, ಏನನ ಒಂದ್ ಮಾಡ್ತೀರಾ. ಒಂದ್ ಹತ್ತು ರೂಪಾಯಿ ಕೊಡಕ್ಕೂ ನಿಮ್ ಹತ್ರ ಹತ್ತು ಮಾತು ಕೇಳ್ಕೊಂಡು ಅದನ್ನ ಕೈಯಲ್ಲಿ ಇಟ್ಕೊಂಡು ಹತ್ಕೊಂಡು ಮನೆಗ್ ಬಂದ್ ಸೇರ್ತೀವಿ. ಇವತ್ತು ಏನೋ ಒಂದ್ ಸಾಧನೆ ಮಾಡ್ಬೇಕಂತ ಮುಂದೆ ಬಂದಿದೀವಿ. ನಮ್ಮ ಸಮುದಾಯ ಉಳಿಬೇಕಂತ ನಾವು ಮುಂದೆ ಬಂದಿದೀವಿ. ದಯವಿಟ್ಟು ಕರ್ನಾಟಕ ಜನಕ್ಕೆ ಜನತೆಗೆ ಒಂದೇ ಒಂದು ಬೇಡಿಕೆ, ನಮ್ಮನ್ನ ಜೀವಂತವಾಗಿ ಬದುಕಕ್ ಬಿಡಿ. ಅದೇ ತರ ಎಲ್ರು ನಮ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಿದ್ದೀನಿ. ನಮ್ಗೆ ಥಿಯೇಟರ್ಗಳು ಕೊಡಿ. ನಿಮ್ ಕೈಗಳು ಮುಗಿತೀನಿ, ಬೇಕಾದ್ರೆ ನಿಮ್ ಕಾಲಿಗ್ ಬೇಕಾದ್ರೂ ಬೀಳ್ತೀನಿ. ದಯವಿಟ್ಟು ನಮ್ಗೆ ಥಿಯೇಟರ್ ಕೊಡಿ.
ಎಲ್ರಿಗೂ ನಮಸ್ತೆ. ಕರ್ನಾಟಕ ಇಡೀ ಕರ್ನಾಟಕದ ಜನತೆಗೆ ಕೇಳೋದು ಒಂದೇ, ನಮ್ಗಳನ್ನ ಏನಂತ ತಿಳ್ಕೊಂಡಿದ್ದೀರಲ್ಲ ಅದನ್ನ ಹಂಗೆ ಎಲ್ಲೆಲ್ಲೋ ಕುತ್ಕೊಂಡು ಕಮೆಂಟ್ ಮಾಡ್ತೀರಾ, ಏನೇನೋ ನಮ್ ಬಗ್ಗೆ ತಪ್ಪು ತಿಳ್ಕೊಂಡಿರ್ತೀರಾ. ಹಾಗೆ ಮಾಧ್ಯಮದವ್ರಿಗೂ ಹೇಳೋದು ಒಂದೇನೇನೆ, ಏನೋ ಹೇಳ್ತಾರೆ ಇದ್ ಮಾಡ್ತಾರೆ ಅಂತ ಎಲ್ಲ ತಿಳ್ಕೊಂಡ್ ಮಾತಾಡಿರ್ತೀರಾ, ಇದ್ ಮಾಡಿರ್ತೀರಾ. ಬಟ್ ಅಂದ್ರೆ ಇಲ್ಲಿ ಬಂದ್ ನೋಡಿ, ನೀವು ಸಮೇತ ನೋಡಿ, ಆಮೇಲೆ ನಿಮ್ಮ ಅಭಿಪ್ರಾಯಗಳನ್ನೆಲ್ಲ ತಿಳಿಸಿ ಹೇಳಿ. ಎಲ್ಲಾರು ದಯವಿಟ್ಟು ನಮ್ಮ ಫಿಲಮ್ಗೆ ಸಪೋರ್ಟ್ ಮಾಡ್ಬೇಕು ಅಂತ ನಾವೆಲ್ಲರೂ ನಮ್ಮ ಮಂಗಳಮುಖಿ ಸಮುದಾಯದಿಂದ ಎಲ್ಲಾರು ಕೈ ಬಿ ಕೈ ಮುಗಿದು ಕೇಳ್ಕೊಂತ ಇದೀವಿ. ದಯವಿಟ್ಟು ನಮ್ಮ ಸಿನಿಮಾನ ನೋಡಿ, ನಮ್ಗೆ ಆದಷ್ಟು ಸಪೋರ್ಟ್ ಮಾಡಿ, ಥಿಯೇಟರ್ಸ್ ಕೊಡಿ. ಥಿಯೇಟರ್ಸ್ ಇಲ್ದಿರ ಎಷ್ಟು ಕಡೆಯಿಂದ ಪ್ರಾಬ್ಲಮ್ಸ್ ಆಗ್ತಾ ಇದೆ ನಮ್ಗೆ. ದಯವಿಟ್ಟು ನಮ್ಮ ಸಿನಿಮಾನ ನೋಡಿ ಅಂತ ಎಲ್ಲಾರು ಕೇಳ್ಕೊಂತಾ ಇದೀವಿ.
ನಮ್ಗೇನು ಬೇಡ ಈಗ. ಮಂಗಳಮುಖಿರ್ಗೆ ಅದ್ ಮಾಡ್ತೀವಿ, ಇದ್ ಮಾಡ್ತೀವಿ, ಏನೇನೋ ಮಾಡ್ತೀನಿ ಅಂತ ಸಮುದಾಯ ಸರ್ಕಾರ ಒಪ್ಕೊಂಡಿದೆ. ಅದೆಲ್ಲ ಏನು ಬೇಡ. ನಾವ್ ಒಂದೇ ಒಂದ್ ಕೇಳ್ಕೊಳ್ಳೋದು ಪ್ರೀತಿಯಿಂದ, ನಮಗ್ ಥಿಯೇಟರ್ ಕೊಡಿ. ಇಡೀ ಆರು ಕೋಟಿ, ಕರ್ನಾಟಕದಲ್ಲಿರೋ ಆರು ಕೋಟಿ ಜನ ಇದನ್ನ ಅಕ್ಸೆಪ್ಟ್ ಮಾಡೇ ಮಾಡ್ತಾರೆ ನಮಗ್.